Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜ್ಯೋತ್ಸವ ಸಮೀಪಿಸ್ತಾ ಇದ್ದಂತೆ ಮತ್ತೆ ಬಾಲ ಬಿಚ್ಚಿದ MES. belagavi ಯಲ್ಲಿ ರಾಜ್ಯೋತ್ಸವ ದಿನ ಕರಾಳ ದಿನ ಆಚರಿಸೋದಕ್ಕೆ ಸಿದ್ಧತೆ ಮಾಡಿಕೊಳ್ತಾ ಇದ್ದಾರೆ. ಮಹಾರಾಷ್ಟ್ರ ಸಿಎಂಗೆ ಪತ್ರ ಬರೆದಿರೋದು ಪುಂಡರು ಈ ಮುಖಾಂತರವಾಗಿ ಉದ್ದಟತನ ಮೆರಿತಾ ಇದ್ದಾರೆ. ಮಹಾರಾಷ್ಟ್ರ ಗಡಿ ಉಸ್ತುವಾರಿ ಸಚಿವರನ್ನ ಕಳಿಸುವಂತೆ ಪತ್ರ ಬರೆಯಲಾಗಿದೆ. ಮಹಾರಾಷ್ಟ್ರ ಗಡಿ ಉಸ್ತುವಾರಿ ಸಚಿವ shambhuraj desai, chandrakant patil ಕಳಿಸುವಂತೆ MES ಮನವಿಯನ್ನ ಮಾಡಿಕೊಂಡಿರೋದು. ಮತ್ತೊಂದೆಡೆ ಕರಾಳ ದಿನಕ್ಕೆ ಅನುಮತಿ ಕೋರಿ ಮನವಿಯನ್ನ ಮಾಡಲಾಗಿದೆ. ನಗರ ಪೊಲೀಸ್ ಆಯುಕ್ತರಿಗೂ ಮನವಿಯನ್ನ ಮಾಡಿರೋದು MES. ಇತ್ತ ಕರಾಳ ದಿನ ಆಚರಣೆಗೆ ಅನುಮತಿ ಕೊಡದಂತೆ karave ಎಚ್ಚರಿಕೆಯನ್ನ ನೀಡ್ತಾ ಇದೆ. ಕರಾಳ ದಿನಕ್ಕೆ ಅವಕಾಶ ಕೊಟ್ರೆ ಉಗ್ರ ಹೋರಾಟ ಮಾಡಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ನೀಡಲಾಗಿದೆ. ಈ ಮಧ್ಯ MES ಮುಖಂಡರಿಗೆ ಕ್ಯಾರೆ ಎನ್ನದ ಜಿಲ್ಲಾಡಳಿತ ರಾಜ್ಯೋತ್ಸವಕ್ಕೆ ಎರಡು ಸಾವಿರಕ್ಕೂ ಅಧಿಕ ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಪ್ರತಿ ವರ್ಷ ಇವರಿಗೊಂದು ರೋಗ, ಬೇರೆ ದಿನ ಇವರಿಗೇನ್ ಯಾವ ದಿನನೂ ಆಚರಣೆ ಮಾಡಬೇಕು ಅಂತ ಅನ್ಸಲ್ಲ. ರಾಜ್ಯೋತ್ಸವ ಸಮೀಪಿಸ್ತಾ ಇದ್ದಂಗೆನೆ ಇವ್ರಿಗೊಂದು ದೊಡ್ಡ ರೋಗ ಬಂದ್ಬಿಡುತ್ತೆ, ಕರಾಳ ದಿನ ಆಚರಿಸ್ಬೇಕು ಅಂತ. ಅಲ್ಲಿ ತನಕ ಇವ್ರು ಸತ್ತೋಗ್ಬಿಟ್ಟಿರ್ತಾರೆ. ಸೊ ಈಗ ರಾಜ್ಯೋತ್ಸವ ಬರ್ತಿದ್ದಂಗೆ ಜೀವ ಬಂದ್ಬಿಡುತ್ತೆ. ಪ್ರತಿ ವರ್ಷವೂ ಇದೇ ಕೆಲಸ, ಈ ವರ್ಷವೂ ಕೂಡ ಅದನ್ನೇ ಮಾಡಿದ್ದಾರೆ. ಮಹಾರಾಷ್ಟ್ರ ಸಿ ಎಂಗೆ ಪತ್ರ ಬರ್ತಿದ್ದಾರಂತೆ. ಇವರಿಗೆ ಅಷ್ಟು ವ್ಯಾಮೋಹ, ಮಹಾರಾಷ್ಟ್ರ ಸಿ ಎಮ್ಮೇ ಎಲ್ಲದಕ್ಕೂ ಬೇಕು ಅಂತಂದ್ರೆ ಮಹಾರಾಷ್ಟ್ರದಲ್ಲಿ ಹೋಗಿ ಆರಾಮಾಗಿ ಇರ್ಬೋದು. ಅವರೂ ನೆಮ್ಮದಿಯಿಂದ ಇರಲ್ಲ, ಬೇರೆಯವರಿಗೂ ಇರೋದಕ್ಕೆ ಬಿಡಲ್ಲ. ಮತ್ತೆ ಇದು ಒಂದು ವರ್ಷದ ಎರಡು ವರ್ಷದ ಕತೆ ಅಲ್ಲ, ತಲೆ ತಲಾಂತರದಿಂದ ಮಾಡ್ಕೊಂಡು ಬಂದಿರೋದು ಇದೇ ಕಥೆ.
ಪೊಲೀಸ್ ಸೂಕ್ತ ಬಂದೋಬಸ್ತ್ ಹಾಕ್ತಾ ಇದ್ದೀವಿ. ಅವರದ್ದು ಪರ್ಮಿಷನ್ಗೋಸ್ಕರ ಲೆಟರ್ ನಮಗೆ ಬಂದಿದೆ. ನಾವು ಇನ್ನೂವರೆಗೆ ಅವರಿಗೆ ಪರ್ಮಿಷನ್ ಕೊಟ್ಟಿಲ್ಲ. ಮತ್ತು ನಮ್ಮದು ಚರ್ಚೆ ನಡೀತಾ ಇದೆ. ನಾವು ಕಾನೂನಿಗೆ ಯಾವುದೇ ಧಕ್ಕೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನ ಮಾಡ್ತೀವಿ. ಹೌದು, ಬಾಂಡ್ ಅವ್ರು ನಾವು ತಗೋತಾ ಇದ್ದೀವಿ. ಯಾರ್ದು ಪೆಂಡಿಂಗ್ ವಾರಂಟ್ ವಗೇರ ಜಾ ಪೆಂಡಿಂಗ್ ಇತ್ತು ಹಳೆ ಕೇಸಸ್ನಲ್ಲಿ, ಆ ವಾರಂಟ್ ಕೂಡ ನಾವು ಜಾರಿ ಮಾಡಿದ್ವಿ. ಯಾವುದೇ ಕಾನೂನಿಗೆ ಧಕ್ಕೆ ಆಗಬಾರ್ದು, ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನಮ್ಮದು social media monitoring cell continuous ಆಗಿ ಕೆಲಸ ಮಾಡ್ತಾ ಇದೆ. ಯಾರು ಏನು ಪ್ರೊವೋಕೇಟಿವ್ ಮಾಡಿದರೆ ನಾವು ಕ್ರಮ ತಗೋತೀವಿ. ಹೋದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಕೇಸಸ್ ಬುಕ್ ಮಾಡಿದ್ವಿ. ದೊಡ್ಡದಾಗಿ ಬಂದೋಬಸ್ತ್ ಮಾಡ್ತೀವಿ. ಆಲ್ಮೋಸ್ಟ್ ಸಾವಿರಕ್ಕಿಂತ ಜಾಸ್ತಿ ಸಿಬ್ಬಂದಿ ಮತ್ತು ಇನ್ನೂರಕ್ಕಿಂತ ಜಾಸ್ತಿ ಅಧಿಕಾರಿಗಳು ಹೊರ ಜಿಲ್ಲೆಯಿಂದ ಬರ್ತಾ ಇದ್ದಾರೆ. ನಾವು ಸೂಕ್ತ ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ. ಅವರು ಅರ್ಜಿ ಕೊಟ್ಟಿದ್ದಾರೆ, ನಾವು ಇನ್ನೂವರೆಗಿನ ಪರ್ಮಿಷನ್ ಕೊಟ್ಟಿಲ್ಲ. ನಾವು ಪೊಲೀಸ್ ಸೂಕ್ತ ಬಂದೋಬಸ್ತ್ ಹಾಕ್ತಾ ಇದ್ದೀವಿ. ಅವರದ್ದು.
ಏನು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ belagavi ಒಳಗಡೆ ಕನ್ನಡಿಗರ ಒಂದು ಸಂಭ್ರಮ ಸಡಗರದಲ್ಲಿರುವಂತಹ ಸಂದರ್ಭದಲ್ಲಿ ಪ್ರತಿ ಸಲಾನೂ ಕೂಡ ಇಲ್ಲಿಯ ನಾಡದ್ರೋಹಿ ಸಂಘಟನೆ ಆಗಿರುವಂತಹ ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಕಪ್ಪು ದಿನ ಕರಾಳ ದಿನಾಚರಣೆಯಾಗಿ ಮಾಡಿ ಕನ್ನಡಿಗರನ್ನ ಅಪಮಾನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇಡೀ ರಾಜ್ಯ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಶಡ್ಡು ಹೊಡೆಯೋದ್ರ ಮುಖೇನವಾಗಿ ನಾವು ಈ ಸರಿ ಕರಾಳ ದಿನಾಚರಣೆ ಆಚರಿಸೇ ಆಚರಿಸ್ತೀವಿ ಅಂತ ಹೇಳಿ ಇವತ್ತು ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು ಮತ್ತೆ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ ಅವ್ರಿಗೆ ಒಂದು ಪತ್ರವನ್ನ ಕೊಟ್ಟಿದ್ದಾರೆ. ಇದನ್ನ ಕರ್ನಾಟಕ ರಕ್ಷಣಾ ವೇದಿಕೆ ಸಹಿಸುವುದಿಲ್ಲ. ಯಾಕಪ್ಪ ಅಂತಂದ್ರೆ ಪ್ರತಿ ಸಲನೂ ಇವ್ರಿಗೆ ಈ ರೀತಿ ಅವಕಾಶ ಮಾಡಿಕೊಡೋದ್ರಿಂದ ನಮ್ಮ ರಾಜ್ಯದೊಳಗೆಲ್ಲೋ ಕನ್ನಡಿಗರಿಗೆ ಒಂದು ಮಲ್ತಾಯಿ ಧೋರಣೆ ತೋರಿಸ್ತಾ ಇದ್ದಂಗ ಕನ್ನಡಿಗರಿಗೆ ಅಪಮಾನ ಮಾಡೋ ರೀತಿಯಲ್ಲಿ ಆಗ್ತಾ ಇದೆ. ಯಾಕಂದ್ರ ರಾಜ್ಯೋತ್ಸವ ಅದು ಕನ್ನಡಿಗರ ಹಬ್ಬ, ಕನ್ನಡಿಗರ ಸಂಭ್ರಮ ಅದು. ಇಂಥ ಸಂದರ್ಭದಲ್ಲಿ ನಮ್ಮ ನೆಲದಲ್ಲಿ ಇದ್ಕೊಂಡು ಒಂಥರ ಭಯೋತ್ಪಾದನೆ ವರ್ತನೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಜಿಲ್ಲಾಡಳಿತ, ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಡ್ಬಾರ್ದು. ಇಂಥದನ್ನ ತಕ್ಷಣವೇ ಏ ಮುಂಜಾಗ್ರತವಾಗಿ ಇಂಥ ನಾಡದ್ರೋಹಿಗಳನ್ನ ಬಂಧಿಸಿ ಗಡಿಪಾರ್ ಮಾಡುವಂತ ಕೆಲಸ ಮಾಡಬೇಕು. ಇಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕೂಡ ನಾವು ಒಂದು ತಯಾರಿ ಮಾಡ್ಕೊಂಡಿದೀವಿ. ಇದೇ ನವೆಂಬರ್ ಒಂದು ರಾಜ್ಯೋತ್ಸವದ ಮೆರವಣಿಗೆಯನ್ನ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆಗೆ ಮಾಲಾರ್ಪಣೆ ಮಾಡುವುದ್ರ ಮುಖಾಂತರ ಶಿವಾಜಿ ಉದ್ಯಾನವನದಿಂದ ನಾವು ಮೆರವಣಿಗೆಯನ್ನ ಪ್ರಾರಂಭ ಮಾಡಬೇಕು. ಅಲ್ಲಿಂದ ಸುಮಾರು ಲಕ್ಷಾಂತರ ಜನ ಕನ್ನಡಿಗರು ಅಲ್ಲಿ ಸೇರಿಸಿ ರಾಜ್ಯೋತ್ಸವವನ್ನ ಆಚರಿಸ್ಬೇಕಂತ ಹೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ತೀರ್ಮಾನಕ್ಕೆ ಬಂದಿದೆ. ಏನು ನವೆಂಬರ್ ಒಂದು.
ಇವಾಗ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶ್ರೀಧರ್. ಶ್ರೀಧರ್, ಪ್ರತಿ ವರ್ಷದಂತೆ ಈ ವರ್ಷವೂ mes ಖ್ಯಾತೆ ತೆಗೆದಿರೋದು ಇದೇನು ಹೊಸದಲ್ಲ. ಸೊ ಇದೀಗ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ರಕ್ಷಣಾ ವೇದಿಕೆ ಅವ್ರಿಗೆ ಏನು ಹೇಳ್ತಾರೆ, ಜಿಲ್ಲಾಡಳಿತ ಏನು ಹೇಳುತ್ತೆ, ಏನು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ?
ನೀತಿ ಈಗ ಏನು ಕನ್ನಡ ರಾಜ್ಯೋತ್ಸವದ ದಿನವೇ ನಾಳೆ mes ಮತ್ತೆ ಕಲಾ ದಿನಾಚರಣೆ ಆಚರಣೆ ಮಾಡೋದಕ್ಕೆ ಮುಂದಾಗಿರ್ತಕ್ಕಂಥದ್ದು. ಹಾಗಾಗಿ ಮಹಾರಾಷ್ಟ್ರದ ಗಡಿ ಉಸ್ತುವಾರಿ ಸಚಿವರನ್ನ ಈ ಒಂದು ಕರಾವಳಿ ದಿನಾಚರಣೆ ಕಳಿಸಿಕೊಡ್ಬೇಕಂದ್ರೆ ಪತ್ರವನ್ನು ಕೂಡ mes ಮುಖಾಂತರ ಬರೆದಿದ್ದಾರೆ. ಇದರ ಜೊತೆ ಇದರ ಬೆನ್ನಲ್ಲೇ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆಗೆ ನವೆಂಬರ್ ಒಂದು ಕಲಾ ದಿನಾಚರಣೆ ಆಚರಿಸಲಿಕ್ಕೆ ಅನುಮತಿ ಕೊಡಬೇಕೆಂದು ಮನವಿಯನ್ನು ಕೂಡ ಸಲ್ಲಿಸಲಾಗಿದೆ. ಈಗ ಏನಂದ್ರೆ ಜಿಲ್ಲಾಡಳಿತ ಮತ್ತು ಪೊಲೀಸ್ ಆಯುಕ್ತರು ಈ ಒಂದು ಮನವಿಗೆ ಯಾವುದೇ ರೀತಿಯ ಒಂದು ಪ್ರತಿಕ್ರಿಯೆ ಕೊಟ್ಟಿಲ್ಲ. ಯಾಕಂದ್ರೆ ಕಳೆದ ಮೂರು ವರ್ಷದಿಂದ ನಿರಂತರವಾಗಿ mes ನ ಕಲಾ ದಿನಾಚರಣೆಗೆ ಜಿಲ್ಲಾಡಳಿತ ಅನುಮತಿ ಕೊಡುವುದನ್ನು ನಿರಾಕರಿಸ್ತಾ ಬಂದಿದೆ. ಹಾಗಾಗಿ ಆ ಒಂದು ಏನು mes ನ ಕಲಾ ದಿನಾಚರಣೆ ಮೆರವಣಿಗೆಗೆ ಬ್ರೇಕ್ ಹಾಕುವಂತ ಕೆಲಸ ಕೂಡ ಜಿಲ್ಲಾಡಳಿತ ಮಾಡ್ಕೊಂಡು ಬಂದಿತ್ತು. ಈ ಬಾರಿ ಕೂಡ ಅಂತದೇ ದಿಟ್ಟ ನಿರ್ಧಾರವನ್ನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ತೆಗೆದುಕೊಳ್ಳುವಂತ ಸಾಧ್ಯತೆಗಳು ಹೆಚ್ಚಾಗಿರ್ತಕ್ಕಂಥದ್ದು. ಈ ಮಧ್ಯೆ ಏನಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಕೂಡ ಇದಕ್ಕೆ ಒಂದು ವಿರೋಧ ವ್ಯಕ್ತಪಡಿಸ್ತಾರೆ. ಯಾವುದೇ ಕಾರಣಕ್ಕೂ belagavi ಯಲ್ಲಿ mes ನ ಪುಂಡಾಟಕ್ಕೆ ಅವಕಾಶ ಮಾಡಿಕೊಡಬಾರ್ದು ಮತ್ತು ಕಲಾ ದಿನಾಚರಣೆ ನಡೆಸೋದಕ್ಕೆ ಯಾವುದೇ ರೀತಿಯ ಒಂದು ಅನುಮತಿಯನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕೊಡಬಾರ್ದು. ಯಾರೆಲ್ಲ ಇದನ್ನ ನೇತೃತ್ವ ವಹಿಸಿದಾರೋ ಅಂತ ಒಂದು mes ಮುಖಂಡರನ್ನ ಗಡೀಪಾರ್ ಮಾಡಬೇಕು, ಅವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೋಬೇಕು. ಇಲ್ಲವಾದ್ರೆ ಅವ್ರ ಕಲಪರ ಸಂಘಟನೆಗಳಿದ್ದಾವೆ, ಅವ್ರಿಗೆ ಒಂದು ಏನು ಕಟ್ಟುನಿಟ್ಟ ಹೋರಾಟ ಮಾಡಬೇಕಾಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ನವೆಂಬರ್ ಒಂದರಂದು belagavi ಜಿಲ್ಲಾಡಳಿತ ಏನು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸೋದಕ್ಕೆ ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೋತಾ ಇದೆ. ಜೊತೆಗೆ ಪೊಲೀಸ್ ಇಲಾಖೆಯನ್ನು ಕೂಡ ಅಗತ್ಯ ಪೊಲೀಸ್ ಭದ್ರತೆ ಕೂಡ ಕೈಗೊಳ್ಳಲಾಗ್ತಾ ಇದೆ. ಇದರ ಮಧ್ಯೆ ಕಿರಿಕ್ ಮಾಡಲು ಮುಂದಾಗಿರ್ತಕ್ಕಂಥ ನಾಡೋಜ mes ಗೆ ಬಿಸಿ ಮುಟ್ಟಿಸೋದಕ್ಕೂ ಕೂಡ ಈಗ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಸಿದ್ಧತೆ ಮಾಡ್ಕೊಂಡಿದೆ.
ಓಕೆ, thank you Sridhar ತಮ್ಮೆಲ್ಲ ಡೀಟೇಲ್ಸ್ಗಾಗಿ.